ತೋರಾಸಿನ ತಿಳಿದವರಿಲ್ಲ.
ಆ ಪೊಲೀಸ್ ಸ್ಟೇಷನ್ಗೆ ನಾನೇ ರೂಲರು, ನಾನಿಕ್ಕಿದ್ದೆ ರೂಲ್ಸ್.
ಏನಂದೆ? ರೂಲರ ನೀನಾ? ನೀವು ಸಾವಿರಾರು ವರ್ಷಗಳ ಕಾಲ ಬರ್ದಿಟ್ಕೊಂಡು ನಮ್ಮ ಜನರನ್ನು ತುಳಿತಾ ಇದ್ದಂತ ನಿಮ್ ಕಿತ್ತೋಗಿರೋ ರೂಲ್ಸ್ನೆಲ್ಲ ಸುಟ್ಟಾಕಿ ಇಡೀ ಭಾರತ ದೇಶಕ್ಕೆ ಹೊಸ ರೂಲ್ಸ್ ಬರ್ಕೊಟ್ಟಂತ Baba Saheb doctor BR Ambedkar ಅವ್ರ ಮೊಮ್ಮಕ್ಕಳು. ನಾವು ಈ ದೇಶದ ನಿಜವಾದ ರೂಲರ್ಸ್.
ಸ್ನೇಹಿತರೆ, ಜೈ ಭೀಮ್. The ruler ಅನ್ನುವಂತಹ ಒಂದು ಕನ್ನಡ Cinema ರಿಲೀಸ್ ಆಗಿದೆ. ಬಹಳ ಅದ್ಭುತವಾದ ಮೂವಿ. ಯಾಕೆ ಈ ಮೂವಿ ಬಗ್ಗೆ ಬಹಳ ಇಂಟ್ರೆಸ್ಟ್ ಆಗಿ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಕೋಲಾರದ ದಲಿತ ಹೋರಾಟಗಾರ ಸಂದೇಶ್ ಅನ್ನುವಂತಹ ಯುವಕನ ಜೀವನದಲ್ಲಿ ನಡೆದಿರುವಂತಹ ಒಂದು ನೈಜ ಘಟನೆಯನ್ನ ಆಧರಿಸಿ ಈ ಫಿಲ್ಮ್ ಅನ್ನ ಮಾಡಿದೀವಿ ಅಂತ ಹೇಳಲಾಗ್ತಾ ಇದೆ. The ruler picture ಅನ್ನ ನೀವೆಲ್ಲರೂ ಯಾಕೆ ನೋಡ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಂತರ್ಜಾತಿ ವಿವಾಹ ಆದಂತಹ ಒಬ್ಬ ಹೆಣ್ಮಗಳು ಕೇವಲ ಕೇವಲ ಜಾತಿಯ ಕಾರಣಕ್ಕೆ ಹೆಂಗೆ ಟ್ರೀಟ್ಗೆ ಒಳಗಾಗ್ತಾಳೆ ಅಂತಂದ್ರೆ, ದನದ ಕೊಟ್ಟಿಗೆನಲ್ಲಿ ಸಗಣಿ, ಆ ವೇಸ್ಟ್ ಹುಲ್ಲುಗಳು, ಗಂಜಲ ಕೊಚ್ಚೆನಲ್ಲಿ ಚೈನಲ್ಲಿ ಕಟ್ಟಾಕಿ ಅವಳನ್ನ ಅಕ್ಷರಶಃ ನಾಯಿ ಹಂದಿಗಿನ್ನ ಕಡೆಯಾಗಿ ಅವಳು ಅವರ ಮನೆಯವರಿಂದ ಟ್ರೀಟ್ಗೆ ಒಳಗಾಗುವಂಥ ಹುಡುಗಿ ಒಬ್ಬ ಹೋರಾಟಗಾರನ ದೆಸೆಯಿಂದಾಗಿ ಆ ಊರಿನ ಅಧಿಕಾರದ ಚುಕ್ಕಾಣಿ ಹಿಡಿಯೋ ಮಟ್ಟಕ್ಕೆ ಬೆಳೆದು ನಿಲ್ತಾಳೆ. ಆ ನಿಟ್ಟಿನಲ್ಲಿ ಆಗುವಂಥ ಹಲವಾರು ಬೆಳವಣಿಗೆಗಳಿದಾವಲ್ಲ, ಅದು ಈ ಚಿತ್ರದ ಬಹಳ ಪ್ರಮುಖವಾದಂಥ ವಿಚಾರ. ಇದನ್ನ ಗೆಳೆಯ ಸಂದೇಶ್ ಬರೆದಿರುವಂಥ ಕತೆ ಚಿತ್ರ ಇದು. ಮತ್ತೆ ಇದನ್ನ ಹೇಳ್ತಾ ಇರುವಂಥದ್ದು ಸಂದೇಶ್ ಅವರ ಜೀವನದಲ್ಲಿ ನಡೆದಿರುವಂತಹ ನೈಜ ಘಟನೆ ಅಂತ. ನೀವು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ಫಿಲ್ಮ್ ಯಾಕೆ ಮುಖ್ಯ ಆಗ್ತದೆ ಅಂತಂದ್ರೆ, ಇದರಲ್ಲಿ ನಿಮಗೆ ಸಿಗುವಂಥದ್ದು ಪಾಸಿಟಿವ್ ಥಿಂಗ್, ಅಂದ್ರೆ ಸೋಲಲ್ಲ. ಈ ಚಿತ್ರದಲ್ಲಿ ಎಲ್ಲರೂ ಅನ್ಕೊಳ್ತಾರೆ ಏನು ಅಂತಂದ್ರೆ, ಅವಳನ್ನ ಕೊಂದು ಬಿಡ್ತಾರೆ, ಅವಳು ಸತ್ತೋಗ್ತಾಳೆ, ಸೊ ಇದೊಂದು ದುಃಖದ ಎಂಡಿಂಗ್ ಆಗುತ್ತೆ ಅಂತ. ಆದ್ರೆ ಇದರ ಹ್ಯಾಪಿ ಎಂಡಿಂಗ್ ಏನು ಅಂತಂದ್ರೆ, ಯಾವ ಆ ಹೆಣ್ಮಗಳು ಆ ಜಾತಿ ಕಾರಣಕ್ಕೆ ಅಷ್ಟು ತುಚ್ಛವಾಗಿ ಏನೋ ಟ್ರೀಟ್ಗೆ ಒಳಗಾಗ್ತಾಳೆ, ಅವಳು ಅಧಿಕಾರ ಹಿಡಿತಾಳೆ. ಅದು ಸಂವಿಧಾನದ ತಾಕತ್ತು ಅಂತ ಹೇಳ್ತಾರೆ ಆ ಫಿಲ್ಮ್ನಲ್ಲಿ. The ruler ಅಂತಂದ್ರೆ ಆ ಫಿಲ್ಮ್ನಲ್ಲಿ ಆ ಟೈಟ್ಲ್ ಯಾಕೆ ಅನ್ನೋದು ಆ ಫಿಲ್ಮ್ ನೋಡೋಕೆ ಗೊತ್ತಾಗ್ತದೆ. ನೀವು ಬಹಳ ಒಂದು 20-25 ವರ್ಷಗಳ ಹಿಂದೆ ಬಿಡುಗಡೆ ಆದಂತಹ ಹುಲಿಯಾ, ದೇವರಾಜ್ ಅವರು ಅಭಿನಯ ಮಾಡಿದಂತಹ ಹುಲಿಯಾ ಚಿತ್ರ ನೋಡಿರ್ಬೋದು. ಅದು ವಾಸ್ತವ ರಿಯಾಲಿಟಿ ಕೂಡ. ಏನು ಅಂತಂದ್ರೆ ಅದರಲ್ಲಿ ಆ ಫಿಲ್ಮ್ನ ಹೀರೋನ ಕೊಂದು ಬಿಸಾಕ್ತಾರೆ. ಅಂದ್ರೆ ಅದ್ರಲ್ಲಿ ಕೊನೆಗೆ ಹೇಳ್ತಾರೆ, ಇನ್ಫ್ಲೂಯೆನ್ಸ್ ಮತ್ತೆ ಹಣ ಮತ್ತು ಜಾತಿ ಬಲ ಇಲ್ಲದೆ ಇದ್ರೆ ಇಲ್ಲಿ ಯಾರು ಕೂಡ ಗೆಲ್ಲೋದಕ್ಕಾಗೋದಿಲ್ಲ, ಹೀರೋಯಿಸಮ್ ನಡೆಯಲ್ಲ ಇಲ್ಲಿ ಅಂತ. ಅದು ಅವತ್ತಿನ ವಾಸ್ತವ ಇರ್ಬೋದು. ಬಟ್ ಇವತ್ತಿನ ಸಾಮಾಜಿಕ ಜಾಲತಾಣಗಳ ಜಗತ್ತಿನಲ್ಲಿ ಈ ರೀತಿಯಾದಂತಹ ಏನಾದರೂ ದಬ್ಬಾಳಿಕೆ ದೌರ್ಜನ್ಯಗಳು ನಡೆದ್ರೆ ಅದನ್ನ ಮೆಟ್ಟು ನಿಲ್ತೀವಿ ಅನ್ನುವಂತಹ ಚಾನ್ಸಸ್ ಇದೆ. ಮತ್ತು ಅದು ಸಾಕಷ್ಟು ಬಾರಿ ಸಾಬೀತಾಗಿದೆ. ಈ ಫಿಲ್ಮ್ನಲ್ಲಿ ನೀವು ಮುಖ್ಯವಾಗಿ ಗಮನಿಸಬೇಕಾಗಿರೋದು ಏನು ಅಂತಂದ್ರೆ, ನಾನು ಈ ಅಂತರ್ಜಾತಿ ವಿವಾಹ ಮತ್ತೆ ಪ್ರೇಮ ವಿವಾಹಗಳ ವಿರೋಧಿ ಅಂತೂ ಅಲ್ಲ, ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಆದರೆ ಎಚ್ಚರಿಕೆ ವಹಿಸಬೇಕಾಗಿರುವಂಥ ವಿಚಾರಗಳೇನು ಅಂತ ಈ ಫಿಲ್ಮ್ನಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಒಂದು ಬಡ ಕುಟುಂಬದ ಅಸ್ಪೃಶ್ಯ ಸಮುದಾಯದ ಹೆಣ್ಣುಮಗಳು, ಕೂಲಿ ಮಾಡ್ಕೊಂಡು ಬದುಕುವಂತಹ ತಾಯಿ, ಆ ತಾಯಿಯನ್ನ ಬಲವಂತವಾಗಿ ಒಪ್ಪಿಸಿ, ಆ ತಾಯಿ ಒಪ್ಪೋದಿಲ್ಲ. ಯಾಕೆ ಅಂತಂದ್ರೆ ತನ್ನ ಕುಟುಂಬದಲ್ಲಿ ತನ್ನ ಮಗ ಓದಿ ವಿದ್ಯಾವಂತ ಆಗಿ ಲವ್ ಮ್ಯಾರೇಜ್ ಮಾಡಿಕೊಂಡು ಅಮ್ಮನ್ನ ನಡುನೀರಲ್ಲಿ ಕೈ ಬಿಟ್ಟು ಆ ಕಷ್ಟದಲ್ಲಿ ಬಿಟ್ಟು ಓಡೋಗ್ಬಿಟ್ಟಿರ್ತಾನೆ. ಹಂಗಾಗಿ ಆ ಕಹಿ ಅನುಭವದಿಂದ ಅಮ್ಮ ಮಗಳು ಓದೋದು ಬೇಡ ಅಂತ ಹೇಳ್ತಾಳೆ. ಆದ್ರೆ ಮಗಳು ಭರವಸೆಯನ್ನ ಹುಟ್ಟಿಸಿ ನಾನು ಮೋಸ ಮಾಡಲ್ಲ ಅಂತ ಹೇಳಿ ನಂಬಿಕೆಯನ್ನ ಕೊಟ್ಟು ಕಾಲೇಜ್ನಲ್ಲಿ ಹೋಗಿ ಪ್ರೇಮ ಪಾಶಕ್ಕೆ ಸಿಕ್ಕಾಕತ್ತಾಳೆ. ಲವ್ ಮಾಡೋದು ತಪ್ಪು ಅಂತಲ್ಲ, ಆದರೆ ವಿವೇಚನೆ ಇರಬೇಕು. ನಾವು ಮುಂದೆ ಏನು ಮಾಡಕ್ ಹೊರಟಿದ್ದೀವಿ, ಮತ್ತೆ ಯಾರಾದರೂ ಬಂದು ನಮ್ಗೆ ಒಳ್ಳೇದು ಹೇಳುವಾಗ ಅದನ್ನು ನಾವು ಪರಿಶೀಲನೆ ಮಾಡ್ಬೇಕಾ ಬೇಡವಾ ಅನ್ನೋದು ಕೂಡ ತುಂಬ ಮುಖ್ಯ ಆಗ್ತದೆ. ಅದರಲ್ಲೂ ದಲಿತ ಸಮುದಾಯದ, ಅದು ಅಸ್ಪೃಶ್ಯ ಸಮುದಾಯದ ಹೆಣ್ಮಕ್ಳು ಗಂಡ್ಮಕ್ಳು ಯಾರನ್ನ ಇರಲಿ, ಈ ರೀತಿಯಾದಂಥ ಒಂದು ಅಂತರ್ಜಾತಿ ವಿವಾಹವಾಗುವಾಗ ಮುಂದೆ ಆಗಬಹುದಾದಂತಹ ಅಪಾಯಗಳನ್ನ ಒಂದಿಷ್ಟು ಪರಿಗಣಿಸಿ ಕಾನೂನಾತ್ಮಕವಾದಂತಹ ಭದ್ರತೆಗಳನ್ನ ಮಾಡ್ಕೊಳ್ಳೋದ್ರ ಮೂಲಕ ನೀವು ನಿಮ್ಮ ಜೀವನವನ್ನು ಸಾಗಿಸಿದ್ರೆ ಬಹಳ ಒಳ್ಳೇದು. ಇಲ್ಲದೆ ಹೋದ್ರೆ ತುಂಬಾ ಕಷ್ಟ ಬಿದ್ದು ಜೀವವನ್ನು ಒತ್ತೆ ಇಟ್ಟು ದುಡಿಮೆ ಮಾಡಿ ಕಾಲೇಜಿಗೆ ಕಳಿಸಿದಂತಹ ತಾಯಿ ಮಗಳನ್ನ ಆ ದನದ ಕೊಟ್ಟಿಗೆಯಲ್ಲಿ ಚೈನ್ಗಳಲ್ಲಿ ಕಟ್ಟಾಕಿರುವಾಗ ಅದನ್ನ ನೋಡಿ ಕೊರಗ್ತಾಳಲ್ಲ, ಆ ಸ್ಥಿತಿ ಯಾವ ತಂದೆ ತಾಯಿಯವ್ರಿಗೂ ಬರಬಾರ್ದು. ಮಕ್ಕಳು ಈ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನುವಂಥದ್ದು ಈ ಫಿಲ್ಮ್ನಲ್ಲಿ ಇನ್ನೊಂದು ಅಂಶ. ಇದು ಆ ಫಿಲ್ಮ್ ಡೈಲಾಗ್ನಲ್ಲಿ ಹೇಳ್ತಾರೆ, ಬಟ್ ಆ ಡೈಲಾಗು ಅದೇನು ಅಷ್ಟು ಒಳ್ಳೇದನ್ಸಲ್ಲ. ಯಾವುದು ಅಂದರೆ, ಹಣ ಇರುವಂತಹ ಹೆಣ್ಮಕ್ಳು ಏನೋ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾರೆ, ಆದರೆ ಬಡ ಮಕ್ಕಳು ನಿಯತ್ತಾಗಿ ಮದುವೆ ಏನೋ ಲವ್ ಮಾಡ್ತಾರೆ, ಅವ್ರಿಗೆ ಅನ್ಯಾಯ ಆಗುತ್ತೆ ಇರೋದಿಲ್ಲ. ಹಣ ಇರಲಿ, ಬಡತನ ಇರಲಿ, ಆ ಪ್ರೇಮ ಅನ್ನೋದು ಮತ್ತು ಎಚ್ಚರಿಕೆ ಅನ್ನೋದು ಎರಡೂ ಇಬ್ರಿಗೂ ಕೂಡ ಈಕ್ವಲ್. ಅದು ಎಲ್ಲರೂ ಕೂಡ ಅದ್ರ ಬಗ್ಗೆ ಜಾಗೃತಿ ವಹಿಸ್ಬೇಕು. ಆದರೆ ಇಲ್ಲಿ ಬಡತನ ಅನ್ನೋದಲ್ಲ, ಜಾತಿ ಅನ್ನೋದು ಮುಖ್ಯ ಆಗಿ ಎಷ್ಟು ನೀಚವಾಗಿ ಆ ಹೆಣ್ಮಗಳನ್ನ ನಡೆಸ್ಕೋತಾರೆ, ಅದು ಆ ಚಿತ್ರದಲ್ಲಿ ಬಹಳ ಪ್ರಮುಖವಾಗಿ ನೋಡೋಂಥದ್ದು. The ruler film ನೋಡಿದ ನಂತರ ಅದ್ರ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಕೆಲವರು ಹೇಳುವಂಥದ್ದು ಏನಂದ್ರೆ, ಇವತ್ತಿನ ದಿವಸಗಳಲ್ಲಿ ಇಂಥ ಒಂದು ಘಟನೆಗಳು ನಡೆಯಕ್ಕೆ ಸಾಧ್ಯ ಇಲ್ಲ, ಇದು ಯಾವುದೋ ಕಪೋಕಲ್ಪಿತವಾದಂಥ ಕತೆ, ಕೇವಲ ಜಾತಿಯ ಕಾರಣಕ್ಕೆ ಈ ರೀತಿಯಾಗಿ ಒಬ್ಬ ಹೆಣ್ಮಗಳನ್ನ ವಿಕೃತವಾಗಿ ಅಷ್ಟು ಅಮಾನುಷವಾಗಿ ನಡೆಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಇದು ಇವರು ಸುಮ್ಮನೆ ಸೃಷ್ಟಿ ಮಾಡಿದ್ದಾರೆ ಅಂತ. ನಿಮ್ಮೆಲ್ರಿಗೂ ಒಂದು ವಿಚಾರ ಹೇಳೋದೇನು ಅಂತಂದ್ರೆ, ನಿನ್ನೆ ಅಷ್ಟೇ ಕೊಪ್ಪಳ ಜಿಲ್ಲೆಯಲ್ಲಿ ಅಂತರ್ಜಾತಿ ವಿವಾಹ ಆದ್ಲು ಅನ್ನೋ ಒಂದು ಕಾರಣಕ್ಕೆ ಒಂದು ದಲಿತ ಸಮುದಾಯದ ಹೆಣ್ಮಗಳನ್ನ ವಿಷ ಹಾಕಿ ಕೊಂದಾಕಿದ್ದಾರೆ ನಿನ್ನೆ ಅಷ್ಟೇ. ಮಂಡ್ಯದಲ್ಲಿ ಅಂತರ್ಜಾತಿ ವಿವಾಹ ಆದ್ಲು ಅನ್ನೋ ಕಾರಣಕ್ಕೆ ತನ್ನ ಸ್ವಂತ ಮಗಳನ್ನ, ದಲಿತನೊಬ್ಬನ ಹುಡುಗನ ಮದುವೆ ಆದ್ಲು ಅನ್ನೋ ಕಾರಣಕ್ಕೆ ತನ್ನ ಸ್ವಂತ ಮಗಳನ್ನ ಕತ್ತರಿಸಾಕಿದಂಥ ಘಟನೆನ ನಾವು ನೋಡಿದ್ದೀವಿ. ಆಂಧ್ರದಲ್ಲಿ ಏನಾಯಿತು ಅಂತ ನೋಡಿದ್ದೀವಿ, ತಮಿಳುನಾಡಲ್ಲಿ ಏನಾಯಿತು ಅಂತ, ಇಡೀ ದೇಶದಲ್ಲಿ ಈ ಅಂತರ್ಜಾತೀಯ ವಿವಾಹ ಆದಂತಹ ದಲಿತ ಸಮುದಾಯದ ಹುಡುಗ ಅಥವಾ ಹುಡುಗಿಗೆ ಏನಾಗುತ್ತೆ ಗತಿ ಅಂತ ನಾವು ನೋಡಿದ್ದೀವಿ, ನಿತ್ಯ ನೋಡ್ತಾ ಇದ್ದೀವಿ, ನಿನ್ನೆ ಕೂಡ ನೋಡಿದ್ದೀವಿ. ಅಂಥದ್ರಲ್ಲಿ ಈ ಚಿತ್ರದ ಕಥಾವಸ್ತುನ ಅರ್ಗಿಸ್ಕೊಳ್ಳಾರ್ದಂತಹ ಕೆಲವು ಏನಂತ ಕರಿಬೋದು ಅವ್ರನ್ನ, ಅವ್ರನ್ನೇನು ಅಂತಲೂ ಕರೆಯೋದೇ ಬೇಡ, ಅವ್ರನ್ನ ಕೌಂಟೇ ಇಟ್ಕೊಳ್ಳೋದು ಬೇಡ ಅನ್ಸುತ್ತೆ ನನಗೆ. ಅವರು ಇದು ಕಪೋಕಲ್ಪಿತವಾದ ಕತೆ, ಸಂದೇಶ್ ಸುಮ್ಮನೆ ಹುಟ್ಟಾಕಿದ್ದಾರೆ ಅಂತ. ದಯವಿಟ್ಟು ಎಲ್ಲರಲ್ಲೂ ಕೇಳೋದೇನು ಅಂತಂದ್ರೆ, ಈ ಫಿಲ್ಮ್ನ ತುಂಬ ಟೆಕ್ನಿಕಲ್ ಆಗಿ ನೀವು ಅಬ್ಸರ್ವ್ ಮಾಡೋ ಅಗತ್ಯ ಇಲ್ಲ. ವಿಷಯ ಏನಿದೆಯಲ್ಲ ಈ ಫಿಲ್ಮ್ದು, ಅದನ್ನ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟ್ ಆಗಿ ನೀವು ನೋಡ್ಬೇಕು. ನಾನು ಮತ್ತೆ ರಿಪೀಟ್ ಮಾಡಿ ಹೇಳೋದೇನು ಅಂತಂದ್ರೆ, ಕೇವಲ ಜಾತಿ ಕಾರಣಕ್ಕೆ ಅಂತರ್ಜಾತಿ ವಿವಾಹದಂತ ಒಬ್ಬ ಹೆಣ್ಮಗಳನ್ನ ಅಷ್ಟು ನಿಕೃಷ್ಟವಾಗಿ ನಡೆಸ್ಕೊಳ್ತಾರೆ. ಆದರೆ ಹೋರಾಟ ಮತ್ತು ಸಂವಿಧಾನದ ಬಲದಿಂದ ಆಕೆ ಆ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನವನ್ನ ವಹಿಸ್ತಾಳೆ, ಆ ಅಧಿಕಾರವನ್ನ ಹಿಡಿತಾಳೆ. The ruler ಚಿತ್ರದ ನಿಜವಾದ ಉದ್ದೇಶ ಮತ್ತು ಸಂದೇಶ ಏನು ಅಂತ ಈ ಫಿಲ್ಮ್ನಲ್ಲಿ ಕಾಣುತ್ತೆ. ನಾನು ಮೊದಲೇ ಹೇಳಿದ್ದೀನಿ, ಈ ಫಿಲ್ಮ್ನ ತುಂಬಾ ಟೆಕ್ನಿಕಲ್ ಆಗಿ ನೀವು ಏನೋ ಅಬ್ಸರ್ವ್ ಮಾಡುವಂಥದ್ದು ಅಥವಾ ಟೀಕೆ ಮಾಡೋದಕ್ಕೆ ಹೋಗಬೇಡಿ. ಇದು ಟೆಕ್ನಿಕಲ್ ಅಲ್ಲ, ವಿಷಯ ವಸ್ತು ಇದೆಯಲ್ಲ ಅದ್ಭುತವಾದಂಥ ವಿಷಯ, ಇದೆಲ್ಲರೂ ಮನದಟ್ಟಾಗಬೇಕಾಗಿರೋಂಥ ವಿಚಾರಗಳು. ಆದರೆ ಆ್ಯಕ್ಟಿಂಗ್ ವಿಚಾರ ಇದೆಯಲ್ಲ, ಎಲ್ಲೂ ಸೋತಿಲ್ಲ. ಆ ತಾಯಿ ಪಾತ್ರ ಮಾಡಿದಂತಹ ಪುಣ್ಯಾತ್ಕಿತ್ತಿ ಬಾ ಬಾ ಬಾ, ನನಗೆ ನಿಜವಾಗ್ಲೂ ಈಗಲೂ ಅನಿಸ್ತಾ ಇದೆ, ಆಕೆ ಆ್ಯಕ್ಟರ್ ಅಲ್ಲ, ಯಾವುದೋ ಒರಿಜಿನಲ್ ಕ್ಯಾರೆಕ್ಟ್ರು. ಆ ಒರಿಜಿನಲ್ ಕ್ಯಾರೆಕ್ಟರ್ನ ಇವ್ರು ಹಂಗೆ ಉಪಯೋಗಿಸ್ಕೊಂಡಿದ್ದಾರೆ. ಈ ತಿಥಿ ಪಿಕ್ಚರಲ್ಲೆಲ್ಲ ಮಾಡಿದ್ರಲ್ಲ, ಆ ಥರದ್ದೇನೋ ಒರಿಜಿನಲ್ ಕ್ಯಾರೆಕ್ಟರ್ ಹಂಗೆ ಉಪಯೋಗಿಸ್ಕೊಂಡಿದ್ದಾರೆ. ಆಯಮ್ಮ ಸಾಧಾರಣ ಒಬ್ಬ ಕೂಲಿ ಕಾರ್ಮಿಕಳೇ ಇರಬೇಕು ಅಂತ. ಆಮೇಲೆ ಗೊತ್ತಾಯಿತು ಆಕೆ ರಂಗಭೂಮಿ ಕಲಾವಿದೆ ಅಂತ. ಏನು ಆ್ಯಕ್ಟಿಂಗ್ ಮಾಡಿದ್ದಾರೆ ಅಮ್ಮ, ಅದ್ಭುತ ಅದ್ಭುತ. ನಾನು ತುಂಬ ಅವ್ರಿಗೆ ದೊಡ್ಡ ಫ್ಯಾನ್ ಆಗಿಬಿಟ್ಟೆ ನಾನು. ಅವರು ಮಾಡಿದ್ದು, ಆ ತಾಯಿ ಕ್ಯಾರೆಕ್ಟರ್ ಮಾಡಿದ್ದು. ಮತ್ತು ಆ ಮಗಳು ಅಷ್ಟೇ, ಆ ಮಗಳು ಕ್ಯಾರೆಕ್ಟರ್ ಮಾಡಿದ್ದು ಏನು, ಈ ಅಂತರ್ಜಾತಿ ವಿವಾಹಕ್ಕಾಗಿ ಶಿಕ್ಷೆ ಅನುಭವಿಸಿ ನಿಕೃಷ್ಟವಾಗಿ ನಡ್ಸ್ಕೊಂಡು ಕೊನೆಗೆ ಏನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗ್ತಲ್ಲ, ಆ ಕ್ಯಾರೆಕ್ಟರ್ಗೂ ಕೂಡ ಆಕೆ ಅದನ್ನು ತೊಗೊಂಡೋಗಿರೋ ರೀತಿ ಇದೆಯಲ್ಲ, ಫೈನ್, ಸೂಪರ್, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದಲ್ಲ ಹುಡುಗಿ. ಇನ್ನು ಬೇರೆ ಬೇರೆಯವರು, ಸಂದೇಶ್ ಅವ್ರ ಆ್ಯಕ್ಟಿಂಗ್ ಎಲ್ಲ ಸಹಜವಾಗಿದೆ. ಏನಂದ್ರಲ್ಲಿ ಬಿಲ್ಡಪ್ ಕೊಡ್ಕೊಳ್ಳೋದು, ಎಕ್ಸ್ಟ್ರಾ ಶೋ ಕೊಡೋದು, ಹೀರೋಯಿಸಮ್ ಆ ಥರದ್ದೆಲ್ಲ ಏನಿಲ್ಲ. ಸಹಜವಾಗಿ ಈಗ ನಾನು ಹೆಂಗೆ ಮಾತಾಡ್ತಾ ಇದ್ದೀನಿ ಹಿಂಗೆ ಇದೆ, ನ್ಯಾಚುರಲ್ ಆಗಿದೆ ಎಲ್ಲವೂ ಸೀನ್ಗಳು. ಆಮೇಲೆ ಹುಡುಗರು ಕೂತ್ಕೊಂಡು ಮಾತಾಡೋದು, ಸಹಜವಾಗಿ ಒಬ್ಬ ದಲಿತ ಸಂಘಟನೆ ಲೀಡರ್ ಬಂದರೆ ಯುವಕ ಬೇರೆಲ್ಲ ಅಣ್ಣ ಅಂತ ಮಾತಾಡ್ಸೋದು, ಸಹಜವಾಗಿ ಮಾತಾಡೋದು, ಏನಿಲ್ಲ, ಸುಮ್ಮನೆ ಸಾಧಾರಣವಾಗಿ ಯಾವುದೋ ಮನೇಲಿ ಹೋಗೋದು, ಹಿಂಗೆ ಮಾತಾಡೋದು, ಅಕ್ಕಪಕ್ಕ ಕೂತ್ಕೊಂಡು ಹಿಂಗೆ ಇದೆ. ನಮ್ಮನ್ನ ಫಿಲ್ಮ್ ನೋಡುವಾಗ ಏನು ಅಂತಂದ್ರೆ, ನಮ್ಮ ಸುತ್ತಮುತ್ತ ಯಾವುದೋ ಸಂಘಟನೆ ಮಾತಾಡ್ತಿದ್ದಾರೆ, ಅಲ್ಲೇನೋ ಘಟನೆ ನಡೀತಾ ಇದೆ, ಹಿಂಗೆ ಇದೆ. ಭಾಳ ಭಾಳ ಚೆನ್ನಾಗಿರುವಂಥ ಒಂದು ಸನ್ನಿವೇಶಗಳಲ್ಲಿ ಆ ಪಾತ್ರಗಳು ಅಂತಂದ್ರೆ ತಾವೇ ಆಗಿದ್ದಾರೆ. ನಾನು ಅನ್ಕೊಂಡೆ ಯಾವುದೋ ಒಂದು ಕಾಲೇಜ್ ಹುಡುಗಿ ಕರ್ಕೊಂಡ್ಬಂದು ಹಂಗೆ ಆ್ಯಕ್ಟ್ ಮಾಡಿಸಿದ್ದಾರೆ ಹಂಗೆ ಅನ್ಕೊಂಡೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ನನಗೆ ಅದ್ರ ಬಗ್ಗೆ ಭಾಳ ಮೆಚ್ಚುಗೆ ಇದೆ. ಆ್ಯಕ್ಟಿಂಗ್ ವೈಸ್ ಮಾತ್ರ ನಾನು ಔಟ್ ಆಫ್ 10 ಡಮಾರ್ ಅಂತ ಕೊಟ್ಬಿಡ್ತೀನಿ ಅವ್ರಿಗೆ ಆ 3-4 ಕ್ಯಾರೆಕ್ಟರ್ಗಳಿಗೆ. ಇನ್ನು ವಿಲನ್ ಕ್ಯಾರೆಕ್ಟ್ರು ಸಖತ್ತಾಗಿದೆ. ನನ್ನ ರಿಕ್ವೆಸ್ಟು, ಬಹುಶಃ Karnataka ದ ಪ್ರತಿ ಮನೆ ಮನೆಯ ಎಲ್ಲ ಜಾತಿ ಸಮುದಾಯದವರು, ಎಲ್ಲ ವರ್ಗದವರು, ಹೆಣ್ಣು ಗಂಡು, ವಿಶೇಷ ಲಿಂಗಿಗಳು, ಎಲ್ಲ ತಂದೆ ತಾಯರು ಈ ಚಿತ್ರವನ್ನ ನೋಡ್ಲೇಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಬಹಳ ಜಾಗೃತಿಯನ್ನು ಮೂಡಿಸುವಂತ ವಿಚಾರ ಇದರಲ್ಲಿದೆ ನನಗೆ. ಮತ್ತೆ Karnataka ಸರ್ಕಾರ ಈ ಚಿತ್ರಕ್ಕೆ 100% ಟ್ಯಾಕ್ಸ್ ಫ್ರೀಯನ್ನು ಕೊಟ್ಟು ಕಂಪ್ಲೀಟ್ ಆಗಿ ಅವ್ರ ಸಬ್ಸಿಡಿ, ಹೆಚ್ಚಿನ ಮೊತ್ತದ ಸಬ್ಸಿಡಿಯನ್ನು ಕೊಟ್ಟು ಈ ಚಿತ್ರವನ್ನು ಪ್ರೋತ್ಸಾಹಿಸಬೇಕು. ಮಾಧ್ಯಮಗಳು ಕೂಡ ಈ ಫಿಲ್ಮ್ನ ತನ್ನ ಮಾಧ್ಯಮಗಳ ಮೂಲಕ ಕೊಂಡುಕೊಂಡು ಪ್ರಸಾರ ಮಾಡೋದ್ರ ಮೂಲಕ ಮನೆ ಮನೆಗೆ ತಲುಪಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಭೀಮ್.